ಕರ್ನಾಟಕ ರಾಜ್ಯದಲ್ಲಿ ನಾವು ವಿಶೇಷವಾಗಿ ನಾಳೆ ಮತ್ತು ನಾಡಿದ್ದು, ನಾಳೆಗೆ ಕರ್ನಾಟಕ ಸರ್ಕಾರಕ್ಕೆ 1000 ವರ್ಷ ಆಗ್ತದೆ. 1000 years of Karnataka new government. So under leadership of Siddaramaiah and my being the irrigation minister. So we have fixed this on the 1000 year. We have fixed 1000 days.
1000 days.
1000 ದಿನಗಳ ದಿನ ಈ ನಮ್ಮ ನೀರಾವರಿಯ ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅನ್ನ ಇಟ್ಕೊಂಡಿದ್ದೇವೆ. ಟಾಟಾ ಸ್ಟೇಡಿಯಂನಲ್ಲಿ ನಮ್ಮ ಟಾಟಾ ಇವರು ಆಡಿಟೋರಿಯಂ ಅಲ್ಲಿ ಇಟ್ಕೊಂಡಿದ್ದೇವೆ. ಸೊ ಕೇಂದ್ರದ ಮಂತ್ರಿಗಳೆಲ್ಲ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಸಿದ್ದರಾಮಯ್ಯನವರು ಪ್ರಾರಂಭ ಮಾಡ್ತಾರೆ. 2 ದಿನದ ವರ್ಕ್ಶಾಪ್. ಈಗಾಗಲೇ ಹೇಳ್ದಂಗೆ ನಾವು 1500 ಕೋಟಿ ರೂಪಾಯಿಯನ್ನು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ನಾವು ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೇವೆ. ಈ ದೇಶದಲ್ಲಿ 6628 ಡ್ಯಾಮ್ಗಳಿದೆ. ನಮ್ಮಲ್ಲಿ ವರ್ಲ್ಡ್ ಅಲ್ಲೇ ಥರ್ಡ್ ಲಾರ್ಜೆಸ್ಟ್ ಡ್ಯಾಮ್ಸ್ ನಮ್ಮ ಭಾರತದಲ್ಲಿದೆ. 231 ಡ್ಯಾಮ್ಗಳು ಕರ್ನಾಟಕದಲ್ಲಿದೆ. 70% ಡ್ಯಾಮ್ಗಳು 25 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಸೊ ಆ ದೃಷ್ಟಿಯಿಂದ ಇವತ್ತು ನಾವು ಈ ದೇಶದ ಡ್ಯಾಮ್ಗಳನ್ನ ಯಾವ ರೀತಿ ಕಾಪಾಡಬೇಕು, ಏನೇನು ಸಮಸ್ಯೆಗಳು ಬರ್ತದೆ ಅಂತೇಳಿ ಕೇಂದ್ರ ಸರ್ಕಾರದ ಒಂದು ಡ್ರಿಪ್ ಅಂತ ಒಂದು ಸ್ಕೀಮ್ ಇದೆ. ಅಲ್ಲೂ ಕೂಡ ಸುಮಾರು 10,211 ಕೋಟಿ ರೂಪಾಯಿಗಾಗಲೇ ಅದಕ್ಕೆ ಖರ್ಚು ಮಾಡಿದ್ದಾರೆ 736 ಡ್ಯಾಮ್ಗಳಿಗೆ. ಈಗ ನಾವು ಕೂಡ 58 ಡ್ಯಾಮ್ ಅನ್ನು ಏನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ನಾವು 1500 ಕೋಟಿ ರೂಪಾಯಿಯನ್ನ ನಾವು ಮೀಸಲಾಗಿ ಇಟ್ಟು ಆ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ತಮಗೆ ಈಗಾಗಲೇ ಗೊತ್ತಿದೆ, ನಾವು ಈಗಾಗಲೇ ತುಂಗಭದ್ರದ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಬೇರೆ ಬೇರೆ ಎಲ್ಲ ಯಾವ್ದಾವ್ದಿದೆ ಎಲ್ಲದೂ ಕೂಡ ಇಡೀ ರಾಜ್ಯದಲ್ಲಿ ನಾನು ಅದನ್ನ ಸರ್ವೆ ಮಾಡಿಸಿದ್ದೀನಿ, ರಿಪೋರ್ಟ್ ತರಿಸಿದ್ದೀನಿ. ಯಾವ್ದಾವ್ದು ಎಲ್ಲೆಲ್ಲ ಅವಶ್ಯಕತೆ ಇದೆ ಅದು ಪ್ರಯಾರಿಟಿ ಎಲ್ಲ ಕೂಡ ನಾವು ತೆಗೆದುಕೊಳ್ತಾ ಇದ್ದೇವೆ. ಸುಮಾರು 25 ಇಂಟರ್ನ್ಯಾಷನಲ್ ಸಂಸ್ಥೆಗಳಿಂದ ಬರ್ತಾ ಇದ್ದಾರೆ. ಸುಮಾರು 10 ದೇಶಗಳಿಂದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. 400 ಪ್ರತಿನಿಧಿಗಳು ಇವತ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಡ್ಯಾಮ್ ಓನರ್ಸು, ಆಪರೇಟರ್ಸು, ಅಕಾಮಿಡೇಷನ್ಸು ಮತ್ತು ಇಂಜಿನಿಯರ್ಸು, ರಿಸರ್ಚರ್ಸ್ ಎಲ್ಲ ಕೂಡ ಬರ್ತಾ ಇದ್ದಾರೆ. ಬಂದು ಸುಮಾರು ಈಗಾಗಲೇ ನಮಗೆ 171 ಪೇಪರ್ ಡಾಕ್ಯುಮೆಂಟ್ ನಾವು ಸರ್ವೆ ಮಾಡಿ ರಿಸರ್ಚ್ ಮಾಡಿ ಕೊಟ್ಟಿದ್ದಾರೆ. ಅದು 129 ಈಗಾಗಲೇ ತಲುಪಿದೆ. 46ನ್ನ ಈಗಾಗಲೇ ಫೈನಲೈಸ್ ಮಾಡಿದ್ದಾರೆ. ಅದರಲ್ಲಿ ಕೆಲವು ಉತ್ತಮವಾದಂತಹ ಸಲಹೆಗಳಿದೆ ಅಂತ ಹೇಳಿ.
ಸೊ ಎಕ್ಸಿಬಿಷನ್ ಇದೆ, ಟೆಕ್ನಿಕಲ್ ಸೆಷನ್ಸ್ ಇದೆ, ಫೀಲ್ಡ್ ವಿಸಿಟ್ ಕೂಡ ಇಟ್ಕೊಂಡಿದ್ದೀವಿ. ಇದು ಇಡೀ ದೇಶದಲ್ಲಿ ಎರಡನೇದು, ಒಂದು ಜೈಪುರಲ್ಲಿ ಆಗಿತ್ತು. ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಗೊಂದು ಅವಕಾಶ ಕೊಟ್ಟರು. ನಾವು ಅದನ್ನ ಇಡೀ ಭಾರತ ಸರ್ಕಾರದ ಜೊತೆಯಲ್ಲಿ ಸೇರಿ ಇದನ್ನ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾಳೆ ಇರೋದ್ರಿಂದ ಇವತ್ತು ನಾನು ಮುಂಚಿತವಾಗಿ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲರೂ ಕೂಡ, ಎಲ್ಲ ರಾಜ್ಯಗಳು ಕೂಡ ನಿಮ್ಮ ನಿಮ್ಮ ಡ್ಯಾಮ್ ಬಗ್ಗೆ ಕಾಪಾಡಲಿಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸೇರಿ ನಾವು ಇದನ್ನ ತೆಗೆದುಕೊಳ್ತಾ ಇದ್ದೀವಿ. ಇದು ಮುಖ್ಯವಾಗಿ ಇದನ್ನ ಸೆಂಟ್ರಲ್ ವಾಟರ್ ಕಮಿಷನ್ ಅವರು ಇದಕ್ಕೆ ಮುಂದೆ ಬಂದಿದ್ದಾರೆ. Central Water Commission is also taken initiative on this issue. So very, very happy, thankful for them for their various guidances what they are given to us. They will be leading and they will be guiding on this international conference on dam safety, which is the second, which will be planned in on this rehabilitation program. So ಇದನ್ನ ತಮಗೆಲ್ಲ ತಿಳಿಸ್ಬೇಕು ಅಂತೇಳಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ, ತುರ್ತು ಪತ್ರಿಕಾಗೋಷ್ಠಿಯನ್ನ ನಾನು ಕರೆದಿದ್ದೇನೆ. ಇದು dam safety one of the largest ನಮ್ಮ ದೇಶದಲ್ಲೇ. ಇದನ್ನ ಲಾಂಗ್ ಟರ್ಮ್ ಪ್ಲಾನ್ಗೆ ಈ ಕಾರ್ಯಕ್ರಮವನ್ನ irrigation, power generation, flood control, ಆಮೇಲೆ ವಾಟರ್ ಸಪ್ಲೈ, ಇದಕ್ಕೆ ನಾವು ಗಮನದಲ್ಲಿಟ್ಕೊಂಡು ಈ ಕಾರ್ಯಕ್ರಮವನ್ನ ನಾವು ರೂಪಿಸ್ತಾ ಇದ್ದೇವೆ. ನಾಳೆ ನಮ್ಮ ಜಯಚಂದ್ರ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ. ಬೋಸರಾಜ್ ಅವರು ಕೂಡ ಇರ್ತಾರೆ, ಸಿಎಂ ಅವರು ಕೂಡ ಇನಾಗ್ರೇಟ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಡಬಲ್ ಡೆಕ್ಕರ್ ಪ್ರೈಮ್ ಮಿನಿಸ್ಟರ್ ನೋಡಿದ್ದಾರೆ ಈಗಾಗಲೇ. ನಾನು ತೋರಿಸಿದ್ದೇನೆ, ಪ್ರೈಮ್ ಮಿನಿಸ್ಟರ್ ತೋರಿಸಿದ್ದೇನೆ, ಪ್ಲಾನ್ ಮಾಡಿದ್ದೀವಿ. 50-50, ಅವರು ಮೆಟ್ರೋ 50, ನಾವು BBMP 50. ರೋಡ್ ಅಗಲ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾವು ಅದನ್ನ ವ್ಯವಸ್ಥೆ ಪ್ಲಾನ್ ಹಾಕಿದ್ದೀವಿ 44 ಕಿಲೋಮೀಟರ್. ಎಂತಕ್ಕೆ ಅವರೇ ಇದನ್ನ ಮಾಡ್ಬೇಕು ಅಂತ ಹೇಳಿರೋರೆ ಸೆಂಟ್ರಲ್ ಗವರ್ಮೆಂಟ್ ಅವರು, ಅವರೇ ಪ್ಲಾನ್ ಕೊಟ್ಟವರು. ಫಸ್ಟ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ಮೆಟ್ರೋ ಮಾಡಿಸಿದಾರಲ್ಲ, ನಮ್ ಕೈಲಿ ನಾವು ಇದರಿಂದ ರಾಗಿಗುಡ್ಡ ಅಲ್ಲಿ ಏರಿಯಲ್ಲಿ ಇದೆಯಲ್ಲ, 6 ಕಿಲೋಮೀಟರ್ ನಾವು ಮಾಡಿದ್ವಿ, ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅವ್ರದೇನ ಅವ್ರದ್ದು ದುಡ್ಡು, ಕಾರ್ಪೊರೇಷನ್ ದುಡ್ಡು, ಬೋತ್ ಆಫ್ ದೆಮ್ ಶೇರ್ ಮಾಡ್ತಾ ಇದೀವಿ ಇದಕ್ಕೆ.
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದ ದುಡ್ಡು, ಯಾಕೆಂದ್ರೆ ಮೆಟ್ರೋ ಅವರು ಭಾಗಿಯಾಗ್ತಾರಲ್ಲ, ಇಬ್ರು ಸೇರಿ. ಯಾರು ಟೆಕ್ನಿಕಲ್ ವಿಚಾರದಲ್ಲಿ ಅವ್ರು ಅಡ್ವೈಸ್ ಮಾಡ್ಬೋದು ಅಷ್ಟೇ.
ಮರುಪರಿಶೀಲನೆ ಮಾಡಿ ಅಂತ ವಾಪಸ್ ಕಳಿಸಿದಾರೆ ಅಂತ ಹೇಳ್ತಾ ಇದ್ದಾರೆ.
ಮಾಡಿ ಅವರು.
ಡಬಲ್ ಡೆಕ್ಕರ್ ಮಾಡಿದ್ರೆ ಇದು ರೆಡ್ ಲೈನ್ಗೆ ಕಡಿಮೆ ಆಗುತ್ತೆ ಪ್ರಯಾಣಿಕರ ಸಂಖ್ಯೆ, ಪ್ಯಾಸೆಂಜರ್ಸ್. ಅದನ್ನ ಮರುಪರಿಶೀಲನೆ ಮಾಡಿ.
ಯಾರು ಹೇಳಿದ್ದು? ಅದು ರೋಡ್ ಹೋಗೋ ಜನನೇ ಬೇರೆ, ಮೆಟ್ರೋ ಹೋಗೋ ಜನನೇ ಬೇರೆ. ಟ್ರಾಫಿಕ್ ಇದಾಗಬೇಕಲ್ಲ, ಬಿಲ್ಡಿಂಗ್ ಹೊಡೆದಾಕಕ್ಕಾಗ್ತದ? ಹೊಡೆದಾಕಕ್ಕಾಗಲ್ಲ, ಬಹಳ ಕಾಸ್ಟ್ಲಿ ಆಗ್ತದೆ. ಯಾರ ಸಮಸ್ಯೆ ಇದ್ರೆ ನಾನು ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ.
ಮಾತಾಡಿ ಸರ್.
ಸರ್, ರಾಜ್ಯ ರಾಜಕಾರಣ ಸರ್, ಶಾಸಕರು ವಿದೇಶಿ ಪ್ರವಾಸಕ್ಕೆ ಹೊರಡ್ತಾರೆ.
ಅದು ನಾನೇನು ಮಾತಾಡಕ್ ಹೋಗಲ್ಲ. ಅದು ಚೀಫ್ ಮಿನಿಸ್ಟರ್ ಉಂಟು, ಅವರು ಶಾಸಕರಿಗೆ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಏನು ಚರ್ಚೆ ಆಗಿಲ್ಲ. ನಾನು ನಿಮ್ಮ ಹತ್ರ ತಿಳ್ಕೊಳ್ತಾ ಇದ್ದೀನಿ ಹೊರತು ನನ್ನ ಹತ್ರ ಯಾರು ನನಗೆ ಏನು ಹೇಳಲ್ಲ.
ಸರ್, ಬೆಳಿಗ್ಗೆ ರಾಹುಲ್ ಗಾಂಧಿ ಅವ್ರನ್ನೆಲ್ಲ ಭೇಟಿಯಾಗಿದ್ರಿ.
ಖಂಡಿತ ನಾನು ಡೆಲ್ಲಿಗೆ ಬಂದ್ಮೇಲೆ ನಾನು ಎಲ್ಲರನ್ನೂ ಭೇಟಿ ಮಾಡ್ಲೇಬೇಕಲ್ಲ. ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ದೀನಿ, ಪ್ರಿಯಾಂಕಾ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ದೀನಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನು ಭೇಟಿ ಮಾಡಿದ್ದೀನಿ, ವೇಣುಗೋಪಾಲ್ನ ಭೇಟಿ ಮಾಡಿದ್ದೀನಿ, ಸುರ್ಜೇವಾಲನ್ನು ಭೇಟಿ ಮಾಡಿದ್ದೀನಿ, ಜಯಚಂದ್ರನ್ನು ಭೇಟಿ ಮಾಡಿದ್ದೀನಿ. ಎಲ್ಲ
ಅಲ್ಲ, ಈಗ ಸಂಘರ್ಷದ ಸಂದರ್ಭ, ಹಂಗಾಗಿ ಈಗ ಭೇಟಿ ಆಗೋದ್ ಬಹಳ ಇದ್ರಲ್ಲಿ ಮಹತ್ವ ಇರುತ್ತೆ.
ಮಹತ್ವವನ್ನು ಪಡ್ಕೊಂಡಿದೆ ಅಂತ ತಾವು ಭೇಟಿಯಾಗಿದ್ದು ಸಾಕಷ್ಟು ಮಹತ್ವ ಪಡ್ಕೊಂಡಿದೆ ಅಂತ.
ಈ ಬಾರಿ ಭೇಟಿ ಬಹಳ ಮಹತ್ವ ಪಡ್ಕೊಂಡಿದೆ.
ನೀವ್ ಅದಕ್ಕೆ ಹೊಸ ರೂಪಗಳು ಕಟ್ತಾ ಇದ್ದೀರಿ, ಬೇರೆ ಕೊಡ್ತಾ ಇದ್ದಾರೆ. ನನಗೆ ಅದೇನಿಲ್ಲ. ನಮ್ಮ ಲೀಡರ್ಸ್ ನಾವು ಬಂದಿರೋದೇ, ನಾವು ರಾಜಕಾರಣದಲ್ಲಿ ಇದ್ದೀವಿ, ನಾವು ರಾಜಕಾರಣ ಮಾಡ್ಲೇಬೇಕು ನಾವು.
ಭೇಟಿ ಅಲ್ಲ, ಭೇಟಿ ಫಲಪ್ರದ.